ಹಾಯ್ ಫ್ರೆಂಡ್ಸ್, ಆವತ್ತು ಮಂಗ ಅಡಿಕೆ ಬೆಳೆಗಾರರಿಗೆ ಹೇಗೆ ತೊಂದರೆ ಕೊಡುತ್ತೆ, ಎಳೆ ಅಡಿಕೆ ತಿಂದು ಅಂತ ಹೇಳಿದ್ದೆ. ಇವತ್ತು ಮತ್ತೊಂದು ಕೊಡ್ ಮತ್ತೊಂದು ಪ್ರಾಣಿ ಬಗ್ಗೆ ಹೇಳ್ತೀನಿ. ಅದು ತೆಂಗಿನಕಾಯಿ ತಿನ್ನತ್ತೆ. ರೈತರು ಬೆಳೆದಿರೋದು ಒಂದೇ ಒಂದು ತೆಂಗಿನಕಾಯಿ ಕೂಡ ನೆಲಕ್ಕೆ ಬಿದ್ದರೆ ಇದು ಬಿಡಲ್ಲ. ಇದು ನೋಡಿ, ಇಲ್ಲಿ ನೋಡಿರ್ಬೋದು, ಇಲ್ಲಿ ನೋಡಿ ಹೆಂಗೆ ಕಾಣಿಸುತ್ತೆ ಅಲ್ವಾ, ಕತ್ತೆಯಲ್ಲಿ ಕಟ್ ಮಾಡಿದ ಥರ ಕಾಣಿಸುತ್ತೆ ಅಲ್ವಾ. ಆದರೆ ಇದು ಮನುಷ್ಯರು ಕಟ್ ಮಾಡಿರೋದಲ್ಲ, ಇದನ್ನು ಕಟ್ ಮಾಡಿರೋದು ಮುಳ್ಳಕ್ಕಿ ಅಥವಾ ಮುಳ್ಳಂದಿ ಅಂತ ಹೇಳ್ತೀವಿ ನಮ್ಮ ಕಡೆ. ಇದು ಎಷ್ಟು ಕ್ಲೀನಾಗಿ ಕಟ್ ಮಾಡುತ್ತೆ ಅಂತಂದರೆ ನೋಡಿ, ಇದನ್ನು ಕೂಡ ಒಡೆಯುತ್ತೆ, ಕಾಯಿನೂ ಕೂಡ ಒಡೆಯುತ್ತೆ, ಒಳಗಡೆ ಕ್ಲೀನಾಗಿ ತಿಂದು ಹೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಟ್ ಮಾಡಿ ಇಟ್ಟಿದೆ ಅಂತ. ಆಯಿತಾ, ಇಲ್ಲೊಂದು ಕಾಯಿ ಕಾಣ್ತಿರ್ಬೋದು, ಇದು ಕೆಸಳಲ್ಲಿ ತಿಂದಿದ್ದು. ಇದು ಒಂದು ಕಡೆಯಿಂದ ತೂತು ಮಾಡಿಕೊಂಡು ಒಳಗಡೆ ತೆಕ್ಕೊಂಡು ತಿನ್ನತ್ತೆ. ಬಟ್ ಇದು ಹಾಗಲ್ಲ, ಕಾಯಿ ಕೆಳಗಡೆ ಬಿದ್ದ ನಂತರ ಅದನ್ನು ಈ ಥರ ಸುಲಿದು ಒಡೆದು ಓಪನ್ ಮಾಡಿ ತಿನ್ಕೊಂಡು ಹೋಗುತ್ತೆ. ಆಯಿತಾ, ಕಾಯಿ ತಿನ್ನೋಕ್ಕೆ ಮುಳ್ಳಂದಿ ಮುಳ್ಳಕ್ಕಿನೂ ಇದೆ, ಕೆಸಳಲ್ಲಿ ಕೂಡ ಇದೆ. ಇವಾಗ ರೀಸೆಂಟಾಗಿ ಮಂಗಗಳು ಕೂಡ ಸ್ಟಾರ್ಟ್ ಮಾಡಿದ್ದಾರೆ, ಎಳೆ ಎಳೆ ಕಾಯಿನ ಸಿಪ್ಪೆ ಕಿತ್ಕೊಂಡು ಕುಡಿದ್ಬಿಡೋದು ಆ ಥರ. ನೋಡಿ, ಏನು ಬೆಳೆದ್ರೂ ಸೇಫ್ಟಿ ಅನ್ನೋದಿಲ್ಲ. ಅಡಿಕೆ ಬೆಳೆದ್ರೂ ಸೇಫ್ಟಿ ಇಲ್ಲ, ತೆಂಗು ಬೆಳೆದ್ರೂ ಸೇಫ್ಟಿ ಇಲ್ಲ, ಏನು ಬೆಳೆದ್ರೂ ಸೇಫ್ಟಿ ಅನ್ನೋದೇ ಇಲ್ಲ.